ಇನ್ನೆರಡೇ ದಿನದಲ್ಲಿ ಗಣೇಶ ಹಬ್ಬದ ಸಂಭ್ರಮ. ಗಣೇಶ ಮೂರ್ತಿಯನ್ನು ಮನೆಗೆ ಕೊಂಡೊಯ್ದು ಪೂಜಿಸಲು ಭಕ್ತರು ಕಾತರದಿಂದ ಕಾಯುತ್ತಿದ್ದಾರೆ. ಮೂರ್ತಿ ತಯಾರಿಸುವ ಕಲಾವಿದರಿಗಂತೂ ಕ್ಷಣವೂ ಬಿಡುವಿಲ್ಲ. ಕೆಲಸದ ಬದ್ಧತೆಯ ಜೊತೆಗೆ ಮಹಾಕಾವ್ಯಗಳ ಜ್ಞಾನವೂ ಅವರಿಗೆ ಅಗತ್ಯವಾಗಿದೆ. ಅಂತಹ ಕಲಾವಿದರ ಪೈಕಿ ಉಡುಪಿ ಜಿಲ್ಲೆಯ ಕುಂದಾಪುರ ತಾಲೂಕಿನ ರಾಜೇಶ್ ಗುಡಿಗಾರ್ ಬಸ್ರೂರು ಅವರ ಹೆಸರು ಮುಂಚೂಣಿಯಲ್ಲಿದೆ. ಈ ಕುರಿತು ಒಂದು ವರದಿ.
ಕುಂದಾಪುರದಲ್ಲಿ ಅತಿ ಹೆಚ್ಚು ಗಣಪತಿ ಮೂರ್ತಿ ತಯಾರಕರು ಯಾರೆಂಬ ಪ್ರಶ್ನೆಗೆ ಉತ್ತರವೇ ರಾಜೇಶ್. ಬಸ್ರೂರಿನ ಶಿಶುಮಂದಿರದ ಬಳಿ 100ಕ್ಕೂ ಹೆಚ್ಚು ಗಣೇಶ ಮೂರ್ತಿಗಳನ್ನು ಸಿದ್ಧಪಡಿಸಿದ್ದರೂ ಎಲೆಮರೆಯ ಕಾಯಿಯಂತೆ ಉಳಿದಿದ್ದಾರೆ. ರಾಜೇಶ್ ತಮ್ಮ ತಂದೆ ಮೋಹನ್ ಗುಡಿಗಾರ್ ಅವರಿಂದ ಈ ಕೌಶಲ್ಯ ಕಲಿತಿದ್ದಾರೆ. ಕುಟುಂಬದವರ ಕಲೆಯ ಮೇಲಿನ ಪ್ರೀತಿ ಗಣೇಶ ಮೂರ್ತಿ ತಯಾರಿಸುವ ಸಂಪ್ರದಾಯವನ್ನು ಮುಂದುವರೆಸುವಂತೆ ಮಾಡಿದೆ. ಬಸ್ರೂರು ಶಾರದಾ ಕಾಲೇಜಿನಿಂದ ಬಿಕಾಂ ಪದವಿ ಜೊತೆಗೆ ಆರೋಗ್ಯ ನಿರೀಕ್ಷಕ ವಿಷಯದಲ್ಲಿ ಡಿಪ್ಲೊಮಾ ಪೂರ್ಣಗೊಳಿಸಿರುವ ಇವರಿಗೆ ಉದ್ಯೋಗದಲ್ಲಿ ಸಾಕಷ್ಟು ಅವಕಾಶಗಳಿದ್ದರೂ ಗಣೇಶ ಮೂರ್ತಿಗಳನ್ನು ತಯಾರಿಸುವ ಸಾಂಪ್ರದಾಯಿಕ ಕಲಾ ಕಾಯಕವನ್ನೇ ಆಯ್ಕೆ ಮಾಡಿಕೊಂಡಿದ್ದಾರೆ. ನವರಾತ್ರಿ ಸಮಯದಲ್ಲಿ ದೇವಿಯ ವಿಗ್ರಹಗಳನ್ನು ಕೂಡ ರಾಜೇಶ್ ತಯಾರಿಸುತ್ತಾರೆ. ಗ್ರಾಹಕರಿಗೆ ಬೇಕಾದಂತೆ ವಿವಿಧ ಭಂಗಿಗಳಲ್ಲಿ ವಿಗ್ರಹ ತಯಾರಿಸುವ ಇವರು ಚಿತ್ರಕಲೆ ಮತ್ತು ಮರದ ಕೆತ್ತನೆಯಲ್ಲಿಯೂ ಪರಿಣಿತಿ ಹೊಂದಿದ್ದಾರೆ. ಮರದಿಂದ ಮಾಡಿದ ದೇವರ ವಿಗ್ರಹಗಳು ಪ್ರಸಿದ್ಧವಾಗಿವೆ. ಪ್ರಸ್ತುತ ಹಂಸವಾಹನ ಗಣಪತಿ, ಮೂಷಿಕ ವಾಹನ, ಆನೆಯ ಮೇಲಿನ ಗಣಪ, ಸರ್ಪವಾಹನ ಹೀಗೆ 10 ಹಲವು ರೀತಿಯಲ್ಲಿ ಗಣೇಶನ ಮೂರ್ತಿಗಳನ್ನು ತಯಾರಿಸಿದ್ದಾರೆ. ತಮ್ಮ ಕಲಾ ಕೆಲಸಕ್ಕೆ ತಾಳ್ಮೆ ಹಾಗೂ ಶ್ರದ್ಧೆ ಅಗತ್ಯ ಎನ್ನುವ ರಾಜೇಶ್ ಗುಡಿಗಾರ್ ಪಿಒಪಿ ಬಳಸದೆ ಶುದ್ಧ ಸಾಂಪ್ರದಾಯಿಕ ಅವೆ ಮಣ್ಣನ್ನು ಬಳಸಿ ಪರಿಸರ ಸ್ನೇಹಿ ಬಣ್ಣಗಳ ಸಹಾಯದಿಂದ ಗಣೇಶ ಮೂರ್ತಿಗಳನ್ನು ತಯಾರಿಸುವುದು ವಿಶೇಷತೆ. ಈ ಕುರಿತು ದೂರದರ್ಶನದೊಂದಿಗೆ ಶ್ರೀಧರ ಉಡುಪ, 36 ವರ್ಷಗಳಿಂದ ರಾಜೇಶ್ ಅವರ ಬಳಿ ಗಣಪತಿ ವಿಗ್ರಹ ಮಾಡಿಸುತ್ತಿದ್ದೇವೆ. ವಿವಿಧ ಭಂಗಿಗಳ ಗಣಪನನ್ನು ತಯಾರಿಸಿ ಕೊಡುವಲ್ಲಿ ಅವರು ಹೆಸರುವಾಸಿಯಾಗಿದ್ದಾರೆ ಎಂದು ಹೇಳಿದರು.
ಇದರಲ್ಲಿ 36 ವರ್ಷವೂ ಸಹ ಬಸ್ರೂರಿನ ಶ್ರೀಯುತ ರಾಜೇಶ್ ಗುಡಿಗಾರ್ರವರ ಒಂದು ಅಮೃತ ಹಸ್ತದಿಂದ ಮಾಡಿದಂತಹ ಸುಂದರ ಮೂರ್ತಿಯನ್ನು, ಆ ಗಣಪತಿಯನ್ನು ನಾವು ತಗೊಂಡು ಹೋಗ್ತಾ ಇದ್ದೇವೆ. ಈ ವರ್ಷವೂ ಸಹ ನಮಗೆ ಆ ಗಣಪತಿಯನ್ನು ರಚನೆ ಮಾಡಿದ್ದಾರೆ. ಹಾಗೆ ಸುಂದರ ಪರಿಸರಕ್ಕೆ ಯಾವುದೇ ಒಂದು ಧಕ್ಕೆ ಬಾರದ ರೀತಿಯಲ್ಲಿ ಗಣಪತಿಯನ್ನು ರಚನೆ ಮಾಡಿ ಕೊಡ್ತಾ ಇದ್ದಾರೆ.
ಬಸ್ರೂರು ನಿವಾಸಿ ಪಾಂಡುರಂಗ ಪ್ರಭು, ನಮ್ಮ ಕೇರಿಯಲ್ಲಿ ರಾಜೇಶ್ ಅವರ ಮನೆತನ ಗಣಪನ ಮೂರ್ತಿಗಳನ್ನು ಮಾಡುವಲ್ಲಿ ಪ್ರಸಿದ್ಧಿ ಪಡೆದಿದೆ. ತಾಲೂಕಿನ ಹಲವು ಕಡೆಗಳಿಂದ ಜನರು ಇಲ್ಲಿಗೆ ಬಂದು ಗಣಪತಿ ಮೂರ್ತಿಗಳನ್ನು ಖರೀದಿಸುತ್ತಾರೆ. ಇವರ ಕಲಾತ್ಮಕತೆಯೇ ಇದಕ್ಕೆ ಕಾರಣ.
ನೀರಿನಲ್ಲಿ ಕರಗುವ ಬಣ್ಣಗಳನ್ನು ಬಳಸಿ ಪರಿಸರ ಸ್ನೇಹಿ ಗಣಪನನ್ನು ತಯಾರಿಸುವುದರಿಂದ ಪರಿಸರಕ್ಕೆ ಯಾವುದೇ ಹಾನಿಯೂ ಆಗುತ್ತಿಲ್ಲ ಎಂದು ಹೇಳಿದರು.
ಈಗ ಬಸ್ರೂರಿನಲ್ಲಿ ಆಗುವ ಎಲ್ಲ ಗಣಪತಿಗಳು ಕೂಡ ಪರಿಸರಕ್ಕೆ ಹಾನಿ ಕೊಡದೇ ಇರತಕ್ಕಂಥ ಸ್ಥಿತಿಯಲ್ಲಿ ಅವರು ಮಾಡ್ತಾಯಿದ್ದಾರೆ. ಇದನ್ನು ಪೈಂಟನ್ನು ಉಪಯೋಗ ಮಾಡುವುದಿಲ್ಲ ಅವರು. ನೀರಿನಲ್ಲಿ ಕರಗುವಂಥ ಬಣ್ಣಗಳನ್ನು ಮಾತ್ರ ಅದನ್ನು ಉಪಯೋಗ ಮಾಡಿಕೊಂಡು ವಿಗ್ರಹಗಳ ಅಂದವನ್ನು ಬಹಳ ಚೆನ್ನಾಗಿ ಮಾಡಿಕೊಟ್ಟಿರ್ತಾರೆ.
ಮೂರ್ತಿ ತಯಾರಕ ರಾಜೇಶ್ ಗುಡಿಗಾರ್, ಗಣಪತಿ ಮೂರ್ತಿ ತಯಾರಿಸುವ ನಮ್ಮ ಕೆಲಸ 3 ತಲೆಮಾರುಗಳಿಂದ ನಡೆದುಕೊಂಡು ಬಂದಿದೆ. ಜೇಡಿ ಮಣ್ಣನ್ನು ಹಸನುಗೊಳಿಸಿ ಯಾವುದೇ ಹಾನಿಕಾರಕ ಬಣ್ಣಗಳನ್ನು ಬಳಸದೆ ಗಣಪನ ಮೂರ್ತಿ ತಯಾರಿಸುತ್ತಿದ್ದೇವೆ. ನವರಾತ್ರಿಯಲ್ಲಿ ದೇವಿ ವಿಗ್ರಹ ಮಾಡುತ್ತೇವೆ. ತದನಂತರ ತುಳುನಾಡಿನ ದೈವಾರಾಧನೆ ಪರಂಪರೆಗೆ ಬೇಕಾದ ಮರದ ವಿಗ್ರಹಗಳನ್ನು ಮಾಡಿಕೊಡುತ್ತೇವೆ ಎಂದು ಹೇಳಿದರು.
ನಮ್ಮ ಈ ಗಣಪತಿ ವಿಗ್ರಹದ ಕೆಲಸವು ಸಾಧಾರಣ 3 ತಲೆಮಾರದಿಂದ ನಡ್ಕೊಂಡು ಬಂದಿದೆ. ನಮ್ಮ ತಂದೆ, ಅವರ ತಂದೆ, ಅವರ ತಂದೆ ಎಲ್ಲರೂ ಇದೇ ಕೆಲಸವನ್ನು ಕೂಡ ಮಾಡ್ಕೊಂಡು ಬಂದಿದ್ದು. ಮತ್ತು ಗಣಪತಿ ವಿಗ್ರಹವನ್ನು ನಾವು ಹೆಚ್ಚಾಗಿ ಜೇಡಿ ಮಣ್ಣಿನಿಂದ ಮಾಡುವುದು. ಜೇಡಿ ಮಣ್ಣಿನಿಂದ ಈ ಹಂಚಿನ ತಯಾರಿಕೆ ಮಾಡುವ ಮಣ್ಣನ್ನು ನಾವು ಕಾರ್ಖಾನೆಯಿಂದ ತಗೊಬಂದು ಅದನ್ನು ಹದ ಮಾಡಿ ಗಣಪತಿ ವಿಗ್ರಹವನ್ನು ಮಾಡ್ತೇವೆ. ಅದು ಯಾವುದೇ ಪರಿಸರಕ್ಕೆ ಹಾನಿಯಾಗುವ ಯಾವುದೇ ಮೆಟೀರಿಯಲ್ ಅದರಾಗ ಇರುವುದಿಲ್ಲ. ಮತ್ತು ಬಣ್ಣದ ವಿಚಾರಕ್ಕೆ ಬಂದಾಗ ಸಾಧಾರಣ ನಾವು ಯಾವುದೇ ಕೆಮಿಕಲ್ ರಹಿತ ಪರಿಸರಕ್ಕೆ ಹಾನಿಯಾಗದ ಬಣ್ಣವನ್ನೇ ಬಳಸ್ತೇವೆ. ಅದು ನೀರಿನಲ್ಲಿ ಕರಗಿ ಹೋಗುವಂಥ ಬಣ್ಣ.
ಈ ವರ್ಷ ಸರಿಸುಮಾರು 178 ಗಣಪತಿ ಮೂರ್ತಿಗಳನ್ನು ತಯಾರಿಸಿರುವ ರಾಜೇಶ್ ಗುಡಿಗಾರ್ ಬಸ್ರೂರು ಅವರ ಕಲಾ ಕೆಲಸ ಹೀಗೆ ಪರಿಸರ ಸ್ನೇಹಿ ಮಾರ್ಗದಲ್ಲಿ ಮುಂದುವರಿಯಲಿ.